ಅಂದ್ರೆ ಹನ್ನೊಂದನೇ ತಾರೀಕಿಗೆ ಡೆವಿಲ್ ಚಿತ್ರ ಅದ್ದೂರಿಯಾಗಿ ಬಿಡುಗಡೆ ಆಗ್ತಾ ಇದೆ. ಆ ಬಿಡುಗಡೆಯ ದಿನ ಏನೆಲ್ಲ ಪ್ಲಾನ್ಸ್ ಮಾಡ್ಕೊಂಡಿದ್ದೀರಿ ನೀವು ಅಭಿಮಾನಿ ಬಳಗದಿಂದ ಬಾದಾಮಿಯಿಂದ?
ಬದಾಮಿಯಿಂದ ನಾವು ಹರ್ಷದ್ ಕಲಾಸಿ ಮಾತಾಡೋದು.
ಹೇಳಿ ಸರ್, ತಮ್ಮ ಹೆಸರು?
ಡಿ ಬಾಸ್ ಅಭಿಮಾನಿ ಬಳಗದ ಪ್ರಮುಖ ಹರ್ಷದ್ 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 ನನ್ನ ಹೆಸರು ಹರ್ಷದ್, ಬದಾಮಿಯಿಂದ ಮಾತಾಡ್ತಾ ಇರೋದು.
ತಮ್ಮ ಹೆಸರು? ತಮ್ಮ
ನಮ್ಮ ಡಿ ಬಾಸ್ ಅಭಿಮಾನಿ ಬಳಗದಿಂದ ಪಕ್ಕದ ಊರಲ್ಲಿರುವ ಅನಾಥಾಶ್ರಮ, ವೃದ್ಧಾಶ್ರಮ ಇರುವ ಹೊಳೆಲೂರು ಗ್ರಾಮಕ್ಕೆ ಹೋಗಿ ತೆರಳಿ ಎಲ್ಲರೂ ಡಿ ಬಾಸ್ ಅಭಿಮಾನಿ ಬಳಗದವರು ಅನ್ನ ಸಂತರ್ಪಣೆ ಅಥವಾ ಒಳ್ಳೆ ಅವರಿಗೆ ಏನಾದರೂ ವ್ಯವಸ್ಥೆ ಇರುವಂಥ ಏನು ಬಟ್ಟೆ ಬರೆ ವ್ಯವಸ್ಥೆ ಇದ್ದರೂ ಅದು ಕೂಡ ಡಿ ಬಾಸ್ ಅಭಿಮಾನಿ ಬಳಗದಿಂದ ಮಾಡ್ತಾ ಇದ್ದೀವಿ.
ಬಟ್ಟೆ ಬರೆ.
ಮತ್ತು ತಿರ್ಗಾ ಎಲ್ಲರೂ ಡಿ ಬಾಸ್ ಅಭಿಮಾನಿ ಬಳಗದಿಂದ ಈಗ ನಮ್ಮ ಅಧ್ಯಕ್ಷ
ಈ ಮಾಧ್ಯಮದ ಮೂಲಕ ನಿಮ್ಮ ನೆಚ್ಚಿನ ನಟ ಡಿ ಬಾಸ್ ಅವರಿಗೆ ಮತ್ತೆ ಅವರ ಒಂದು ಈಗಾಗಲೇ ಡಿ ಬಾಸ್ ಅವರಿಗೆ ಬಿಡುಗಡೆಗೆ ಕೋರಿ ಸಾಕಷ್ಟು ರಾಜ್ಯದಾದ್ಯಂತ ಇವತ್ತು ಏನೋ ಒಂದು ಮೊರೆ ಹೋಗ್ತಾ ಇದ್ದಾರೆ, ದೇವರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಬಾದಾಮಿ ಅಭಿಮಾನಿ ಬಳಗದಿಂದ ತಾವು ಏನೆಲ್ಲ ದೇವರಿಗೆ ಒಂದು ಮೊರೆಯನ್ನು ಹೋಗ್ತಾ ಇದ್ದೀರಿ?
ದೇವರಲ್ಲಿ ಮೊದಲಿಗೆ ನಮ್ಮ ಆರಾಧ್ಯ ದೇವತೆ ಆದ ಬನಶಂಕರಿ ತಾಯಿಯ ಪಾದಕ್ಕೆ ಹೋಗಿ ಅರ್ಚನೆ ಮಾಡಿಸಿ ಅವರ ಹೆಸರಿನಲ್ಲಿ ಈ ಫಿಲ್ಮನ್ನು ಯಶಸ್ವಿಗೊಳಿಸಬೇಕು. ತದನಂತರ ನಮ್ಮ ಇದೇನು ಕುತಂತ್ರಕ್ಕೆ ಒಳಗಾದಂಥ ನಮ್ಮ ದರ್ಶನ್ ಸರ್ ಅವರು ಬೇಗನೆ ಆದಷ್ಟು ಹೊರಗಡೆ ಬರಲಿ, ಎಲ್ಲ ಕಾರ್ಯಾಚರಣೆ ಸರಿಯಾಗಿ ನಡೀಲಿ ಅಂತ ಈ ಮೂಲಕ ವಿನಂತಿಸ್ಕೊಳ್ತೀವಿ.
ಚಿತ್ರ ಬಿಡುಗಡೆ ಆಗ್ತಾ ಇದೆ. ಚಿತ್ರ ಬಿಡುಗಡೆ ಆದಂತಹ ಸಂದರ್ಭದಲ್ಲಿ ಆ ಅಭಿಮಾನಿಗಳಿಗೆ ಮತ್ತು ವೀಕ್ಷಕರಿಗೆ ಏನೋ ಮನವಿ ಮಾಡ್ಕೋತೀರಿ ಈ ಮೂಲಕ?
ದಯವಿಟ್ಟು ಈ ಮೂಲಕ ವಿನಂತಿಸ್ಕೊಳ್ಳೋದೇನೆಂದರೆ, ದರ್ಶನ್ ಸರ್ ಅವರ ಚಿತ್ರವನ್ನು ಇದೇ ಪ್ಯಾಕೇಜ್ನಲ್ಲಿ ಚಿತ್ರಮಂದಿರದಲ್ಲಿ ಹೋಗಿ ಎಲ್ಲರೂ ನೋಡಿ ಹಾಗೂ ತಮ್ಮ ಕುಟುಂಬದವ್ರನ್ನ ನೋಡಿ, ಇದು ಫ್ಯಾಮಿಲಿ ಕುಟುಂಬದವ್ರನ್ನ ನೋಡುವಂಥ ಚಿತ್ರ ಆದ ಕಾರಣ ಎಲ್ಲರೂ ಫ್ರೆಂಡ್ ಸರ್ಕಲಲ್ಲಿ, ಗೆಳೆಯರಲ್ಲಿ, ತಂದೆ ತಾಯಿಯರಲ್ಲಿ, ಎಲ್ಲರಲ್ಲಿ, ಅಕ್ಕ ತಂಗಿಯರಲ್ಲಿ ಎಲ್ಲರೂ ನೋಡುವಂಥ ಚಿತ್ರ ಬಂದು ಈ ಚಿತ್ರವನ್ನು ಯಶಸ್ವಿಗೊಳಿಸಿ ಆದಷ್ಟು ಇದಕ್ಕೆ ಹಾರೈಸಿ ಶತಮಾನೋತ್ಸವಕ್ಕೆ ಯಶಸ್ವಿಗೊಳಿಸೋಣ ಅಷ್ಟು.
ಚಿತ್ರಮಂದಿರದಲ್ಲಿ ನೋಡುವಂತ ಚಿತ್ರ. ಹ್ಮ್ ಹನ್ನೊ ಹನ್ನೊಂದನೇ ತಾರೀಕಿಗೆ ಡೆವಿಲ್ ಚಿತ್ರ ಅದ್ದೂರಿಯಾಗಿ ಬಿಡುಗಡೆ ಆಗ್ತಾ ಇದೆ. ಆ ಏನ್ ಹೇಳ್ತೀರಿ ಚಿತ್ರ ಬಿಡುಗಡೆ ಆದಂತ ಸಂದರ್ಭದಲ್ಲಿ?
ಚಿತ್ರನ ನಾನು ಅಲ್ಲ, ಫ್ರೆಂಡ್ಸು, ನಾನು ಮತ್ತು ನನ್ನ ಫ್ಯಾಮಿಲಿ, ನಮ್ಮ ಕುಟುಂಬದವ್ರು ಎಲ್ಲರೂ ಬಂದು ಚಿತ್ರಮಂದಿರದಲ್ಲೇ ನೋಡ್ತೀವಿ. ಆ ಚಿತ್ರಮಂದಿರದಲ್ಲೇ ಚಿತ್ರವನ್ನು ಗೆಲ್ಲಿಸ್ತೀವಿ. ಅದು ನಾವು ಅಭಿಮಾನಿಯಾದ ಡಿ ಬಾಸ್ ಅಭಿಮಾನಿಯಾದ
ನಿಮ್ಮ ಆಶಯ?
ಆಸೆ ಅಷ್ಟೇ.
ತಮ್ಮ ಹೆಸರು?
ಚಂದ್ರಶೇಖರ್.